Shivanna, ಈಗ ಎಲ್ಲರೂ ಹೇಳಿದ್ದು ಕಣ್ಣಲ್ಲೇ ಮಾತನಾಡಿದ್ದಾರೆ ಶಿವಣ್ಣ ಇಲ್ಲಿ ಅಂತ ಹೇಳಿ. ನಾವು ಕೂಡ ನೋಡಿದಾಗೆ ಆ ರೀತಿಯಂತಹ ಎಕ್ಸ್ಪ್ರೆಷನ್ನು, ಅದರಲ್ಲೂ ಜೊತೆಗೆ ಅದನ್ನು ನರ್ತನ್ ತೆಗೆಸಿರುವಂತಹ ರೀತಿ ಆಗಿರ್ಬೋದು, ನಿಮ್ಮನ್ನು ತೋರಿಸಿರುವಂತಹ ರೀತಿ, ಗೆಟಪ್ ಆಗಿರಬಹುದು. ಒಂದ್ ಕಡೆ ಈ ಸಿನಿಮಾ ಎಷ್ಟು ಸ್ಪೆಷಲ್ ನಿಮಗೆ?
ಅದು ಸ್ಪೆಷಲ್ ಮಾಡಿದ್ದೆ ಜನ. ಮಫ್ತಿ ಮಾಡಬೇಕಾದ್ರೆ ನಾವು ಮಾಡಬೇಕಾ ಬೇಡವಾ ಅನ್ನೋದೇ ಒಂದಿತ್ತು. ಯಾಕಂದರೆ ಇಂಟರ್ವಲ್ ಮೇಲೆ ಬರುತ್ತೆ. ಮುರಳಿ ಅದರಲ್ಲಿ ಇನ್ನೊಬ್ರು ನಾಯಕ ನಟರು ಮುರಳಿ, ನಮ್ಮ ಅತ್ತೆ ಮಗ, ಮಾವನ ಮಗ.
ಹೌದು,
ಆಮೇಲೆ ನಾವು ಸಪೋಸ್ ಪಿಕ್ಚರ್ ಇಂಟರ್ವಲ್ ಮೇಲೆ ಬರ್ತಾರೆ, ಯಾಕೆ ನಮ್ಮ ಒಂದು ವರ್ಗದ ಜನ ಇದು ಮಾಡಿಬಿಟ್ರೆ ಏನಾಗುತ್ತೆ ಅನ್ನೋದು ಭಯ ಆಯಿತು. ಬಟ್ ಮುರಳಿ ಮಾಡಲೇಬೇಕು ಮಾಮ ನೀವು ಅಂತ ಅವರು ನರ್ತನ್ ನಂಬಿ ಸರ್. ನಾನು ನಂಬಿಕೆ ಇರಲಿಲ್ಲ ಅಂತಲ್ಲ, ನನಗೆ ಓಕೆ ಮಾಡ, ನಮ್ಮ ಗೀತಾ ಪರವಾಗಿಲ್ವಾ ಇಂಟರ್ವ್ಯೂ ಮಾಡಿ, ಇಲ್ಲ ಗೀತಾ ಇದೊಂದು ಸಿನಿಮಾ ನೋಡೋಣ, ನಾವು ಒಂದು ಮಾಡೋಣ, ಮುರಳಿಗೋಸ್ಕರ ಅಟ್ಲೀಸ್ಟ್ ಮಾಡಬೇಕಾಗತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಆಮೇಲೆ ನರ್ತನ್ ಮೇಲೆ ನನಗೆ ಯಾಕೋ ನಂಬಿಕೆ ಇದೆ ಅವ್ರ ಮೇಲೆ.
ಹಾಂ
ನಂಬಿಕೆ ಅನ್ನೋದಕ್ಕಿಂತ ಏನಂದರೆ ವರ್ಕೌಟ್ ಆಗಬೇಕು. ಸಿನಿಮಾ ಯಾರಿಂದ ಹೋಗುತ್ತೆ, ಯಾವ ಪಾತ್ರ ದೊಡ್ಡದಾಗುತ್ತೆ ಅನ್ನೋದು ಒಂದು ಮುಖ್ಯ ಅಲ್ಲ. ಒಂದು ಸಿನಿಮಾ ಗೆದ್ದು ಪ್ರೊಡ್ಯೂಸರ್ ಸೇಫ್ ಆದರೆ ಅದೇ ಬೇಕು. ಗೆಲ್ಲೋ ಫಿಲ್ಮ್ ನಾವು ಇರಬೇಕಷ್ಟೇ, ಅದು ಯಾರಿಂದ ಗೆಲ್ತು ಅನ್ನೋ ಪ್ರಶ್ನೆ ಬರಲ್ಲ.
ಹ್ಮ್
ಬಟ್ ಆ ಸಿನಿಮಾ ಬಂದಾಗ ಆ ಮಫ್ತಿ ರಣಗಲ್ನ ಪಾತ್ರನ ಅವ್ರು ಹೇಳಿದ ರೀತಿ ಇರ್ಬೋದು, ಜನ ಕೊಂಡಾಡಿದ ರೀತಿ ಇರ್ಬೋದು, ಅದು ಸೊ ನನಗೆ ಭಾಳ ಖುಷಿ ಕೊಡ್ತು. ಒಂದು ಬೇರೆ ಲೆವೆಲ್ ಅದು ತಗೊಂಡೋಯ್ತು. ಅದಾದಮೇಲೆ ಅದೇ ಸಿನಿಮಾ ಇದು ಇವಾಗ ಮಾಡಬೇಕಾದ್ರೆ ರಣಗಲ್ನ ಯಾವ ರೀತಿ ಮಾಡ್ಬೇಕನ್ನೋದು ಡೈರೆಕ್ಟ್ರಿಗೆ ಒಂದು ಚಾಲೆಂಜು.
ಹ್ಮ್ ಹ್ಮ್
ಇದು ಅವಾಗಲೇ ಡಿಸೈಡ್ ಆಗಿದ್ದು, ಎಲ್ಲಿ ಆ ಪಿಕ್ಚರ್ ಮಾಡ್ಬೇಕಾದ್ರೆ ಪ್ರೀಕ್ವೆಲ್ ಮಾಡ್ಬೇಕಂತ ಡಿಸೈಡ್ ಆಗಿದ್ದು ಅವಾಗ.
ಹ್ಮ್ ಹ್ಮ್ ಹ್ಮ್
ಅವಾಗಿ ಇದು ಬಂದ್ಬಿಡ್ತು, ಕೋವಿಡ್ ಬಂದ್ಬಿಡ್ತು, ಮಾಡೋಕ್ಕಾಗಿಲ್ಲ.
ಕೋವಿಡ್. ಹ್ಮ್
ಆಮೇಲೆ ಅವ್ರು ಇನ್ನೊಂದು ಸಿನಿಮಾ ಆಯಿತು, ಇದು ಆಗಿಲ್ಲ. ಅದಾದಮೇಲೆ ಇದು ಇಮಿಡಿಯೇಟಾಗಿ ಸ್ಟಾರ್ಟ್ ಮಾಡಿದ್ದು. ಅದು ಬಿಟ್ಟರೆ ಇದು ಸ್ಪೆಷಲ್ ಯಾಕಾಯ್ತು, ಅವರು ಸ್ಪೆಷಲ್ ಮಾಡಿದ್ದು ನನ್ನ.
ಹ್ಮ್
ಸೊ ಆ ಪಾತ್ರಕ್ಕೆ ಒಂದು ಒಂದು ಲವ್ ಕ್ರಿಯೇಟ್ ಆಗೋಯ್ತು. ಆಮೇಲೆ ಅವರು ರವಿ ಬಸ್ರೂರ್ ಬೇರೆ ಮ್ಯೂಸಿಕ್ಲಿ ಒಂದು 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 ಏನೋ ಒಂದು ಒಂದು ಎಮೋಷನ್ ಬಿಟ್ಟರು, ರಾಕ್ಷಸನ ಇಲ್ಲ ರಕ್ಷಕನ ಅನ್ನೋದು ಎಷ್ಟು ಒಳ್ಳೆ ಇದು ಇದೆ ನೋಡಿ.
ಹ್ಮ್ ಹೌದು, ರಕ್ಷಕನೇ ವಾನರ.
ಇದ್ರಲ್ಲೂ ನೋಡಿ, ಅವ್ರು ತೋರ್ಬೇಕಾದ್ರೆ ಆ ಪುಸ್ತಕ ತೋರಿಸ್ತಾನೆ, ಆ ಪುಸ್ತಕ ನೋಡಿದ್ರೆ ಹಿಂದ್ಗಡೆ ರಾವಣ ಇದ್ದಾನೆ.
ಹೌದು ಹೌದು,
ಇವನು ರಾವಣ ಅಲ್ಲ, ಇಲ್ಲ ರಾಮನ. See, that is what is necessary. ಯಾಕಂದರೆ ಎಲ್ಲದರಲ್ಲೂ ಒಂದು ರಾಕ್ಷಸತನ ಇದ್ದೇ ಇರುತ್ತೆ.
ಗುಣ ಇರುತ್ತೆ. ಹೌದು,
So how far it works out. ಇದರಲ್ಲಿ ಅವನೇನು ರಿವೆಂಜ್ ತಗೊಳ್ಳೋಕ್ಕೋಸ್ಕರ ಮಾಡಲ್ಲ, it's not revenge story ಅಲ್ಲ.
ಕರೆಕ್ಟ್ ಕರೆಕ್ಟ್.
ಒಂದು ಅಂಬಿಷನ್ನ ಹೊತ್ಕೊಂಡ್ರೆ ಒಂದು ವ್ಯಕ್ತಿ ಯಾವ ರೀತಿ ಮಾಡ್ಬೋದು.
ಹ್ಮ್ ಒಂದು
ಅದಕ್ಕೆ ಸೆಕೆಂಡ್ ಇದರಲ್ಲಿ ಬಂದು ಅವನು ಎಷ್ಟು ಚೆನ್ನಾಗಿ ಲಾಯರು ಆ ಬ್ಲ್ಯಾಕ್ನ ಎಷ್ಟು ಚೆನ್ನಾಗಿ ತೋರಿಸಿದ್ದಾನೆ. ಕಪ್ಪು ಕಪ್ಪು ಎರಡೂ ಕಪ್ಪೇನೆ, ಈ ಡ್ರೆಸ್ ಹಾಕಿರೋದು ಕಪ್ಪೇನೆ, ಆ ಲಾಯರ್ ಡ್ರೆಸ್ ಹಾಕಿರೋದು ಕಪ್ಪೆ.
ಹೌದು,
ಈ ಲಾಯರ್ ಇದರಲ್ಲಿ ಬರ್ಬೇಕಾದ್ರೆ ಅವ್ನು ಲಾಯರ್ಗಿಂತ ಮುಂಚೆನೆ ಚಿಕ್ಕ ವಯಸ್ಸಲ್ಲೇ ಹೋಗ್ಬೇಕಾದ್ರೆ ಒಂದು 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 ದೇಹ ಇಟ್ಕೊಂಡು ಹೋಗ್ತಾನೆ. ಇಲ್ಲ ರಣಗಲ್ ಯಾಕೆ ಇಷ್ಟು ಪ್ರೀತಿ ಮಾಡಿದ್ರು ಅಂದರೆ, ಏನು ಇವಾಗ ಬಂದಿದ್ದ ಪ್ರೀತಿ ಅಲ್ಲ, ಆ ಪಾತ್ರದ ಪ್ರೀತಿ ಯಾವಾಗಿಂದ ಚಿಕ್ಕ ವಯಸ್ಸಿಂದ ಅವ್ರ ಅಪ್ಪನ ಅಂಬಿಷನ್ನ ಹಿಂಗೆ ತಗೊಂಡೋಗ್ಬೇಕು ಅಂದ್ಬಿಟ್ಟು ತಗೊಂಡೋಗ್ತಾನೆ. ತಗೊಂಡೋದಾಗ ಅದಾಗದಂಥ ಪರಿಣಾಮ ಏನು, ಈ ಗೋಸ್ ಟು ಜೈಲ್. ಜೈಲ್ಗೆ ಹೋದ್ಮೇಲೆ ರಿಮ್ಯಾಂಡ್ ಹೋಮ್ಲ ಇದ್ದಾರೆ, 20 years ಆಗುತ್ತೆ, ಲಾಯರಾಗಿ ಬರ್ತಾನೆ. ಸೊ ಸಟ್ಲ್ ಆಗಿರ್ತಾನೆ, ಅದರಲ್ಲೇ ಹೋಗ್ತಾನೆ. ಹೋಗಿ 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 ಒಂದು ಇದರಲ್ಲಿ ಯಾವಾಗ ಲಾಲ್ ಮಾಡೋಕ್ಕಾಗಲ್ವೋ ಅದು ಇದರಲ್ಲಿ ಕನ್ವರ್ಷನ್ ಆಗುತ್ತೆ. ಯಾವಾಗ ಇವನು ಜನಗಳಿಗೋಸ್ಕರ ಅದು ಮಾಡ್ಬೇಕಾದ್ರೆ ಜನಗಳಿಗೋಸ್ಕರ ಮಾಡ್ತಾನೆ. ಬಟ್ ಆ ಲಾಯರ್ ಡ್ರೆಸ್ಲಿ ವೈಟ್ ಶರ್ಟ್ ಇದೊಂದಿದೆ. ಆ ವೈಟ್ ಶರ್ಟ್ ಯಾಕಿರುತ್ತೆ ಅಂದರೆ, ವೈಟ್ ಯಾವಾಗ ಯಾತಿಗೆ, it's a symbol of purity.
ನಾನು ಎಷ್ಟು ಪ್ಯೂರಾಗಿರ್ತೀನೋ ನಾನು ಲಾಗ್ ಅಷ್ಟು ಮರ್ಯಾದೆ ಕೊಡ್ಬೋದು, ಆ ಜಸ್ಟಿಸ್ ತಂದು ಕೊಡ್ಬೋದು ಪ್ರಾಪರ್. ಸೊ ಪ್ರಾಪರ್ ಜಸ್ಟಿಸೇ ಆಗಿ ಕೊಡೋಕ್ಕಾಗಲಿಲ್ಲ. ಏನಾಗುತ್ತೆ, ಅದನ್ನು ಆ ಕಪ್ ಬಿಟ್ಬಿಟ್ಟು ಬೇರೆ ಕಪ್ ಶರ್ಟ್ ಹಾಕಿದ್ರೆ. ಬಟ್ ಅವನಲ್ಲಿ ಯಾಕೆ ವೈಟ್ ಎಲ್ಲಿ ಹೋಗ್ತೀವಿ ಅಂತ ಕೇಳ್ತಾರೆ. ವೈಟ್ ಇಲ್ಲದೆ ಹೋದ್ರು ಮನ್ಸೊಳಗಡೆ ವೈಟ್ ಇದೆ, ಅವ್ನ ವಿಷನ್ ಇದೆಲ್ಲ ಅದು ಯಾವಾಗಲೂ ಬೆಳ್ಕೊಡೋ ವಿಷನ್, ಜನಗಳಿಗೋಸ್ಕರ ಬೆಳ್ಕೊಡೋವಂಥ ವಿಷನ್. ಆ ವಿಷನ್ನ ಯಾವಾಗಲೂ ಅವನು ಅದಕ್ಕೋಸ್ಕರ ಅವನು ಡೈಲಾಗ್ ಹೇಳ್ತಾನೆ, ನಾನು ಜನಗಳಿಗೋಸ್ಕರ ಯಾರನ್ನ ಬೇಕಾದ್ರೆ ಕಳ್ಕೊತೀನಿ, ಆದರೆ ಜನಗಳನ್ನ ಕಳ್ಕೊಳ್ಳೋಕೆ ಇಷ್ಟಪಡಲ್ಲ ಅಂತಾನೆ. ಅದ್ರ ಒಂದು is reason sir. Last ಅಷ್ಟೇ, ಆ ಮಣ್ಣು, ಈ ಮಣ್ಣು ನಂದು ಅಂತಾನೆ. ಈ ಮಣ್ಣು ಏನು, ಈ ಮಣ್ಣನ್ನ ಕೇವಲ ನಿನ್ನ ಕೈಯಲ್ಲಿ 2 ಸೆಕೆಂಡ್ ಇಟ್ಕೊಳ್ಳೋ ಬಿಡಲಿಲ್ಲ, ಇನ್ನು ರೋಣಾಪುರ ಬಿಡ್ತೀನ, ನಿನಗೆ ಈ ಮಣ್ಣು ಬರೀ ಹಣ, ಆದರೆ ನನಗೆ ಸಾವಿರಾರು ಜನರ ಪ್ರಾಣ ಅಂತಾನೆ. ಅಂದರೆ ಅವನ ಉದ್ದೇಶ ಏನು, ಎಷ್ಟು ಪ್ಯೂರಿಟಿ ಇದೆ ಅವನ ಉದ್ದೇಶದಲ್ಲಿ. ಸೊ ಇದನ್ನು ಭಾಳ ಚೆನ್ನಾಗಿ ಲಿಂಕ್ ಮಾಡಿದ್ದಾರೆ ಜನದ ನರ್ತನವರು. ಅದು ತುಂಬ ಇಂಪಾರ್ಟೆಂಟ್. ಬೇಸಿಕ್ಕಾಗಿ ಅವ್ರು ಎಷ್ಟು ಚೆನ್ನಾಗಿ ಕಾಯಿನ್ ಮಾಡಿದ್ದಾರೆ. ಸೊ ಅದಕ್ಕೆ ಆ ಪಾತ್ರ ಎಲ್ಲೋ ಗೊತ್ತಿಲ್ಲ ಒಂದು ಫೇವರ್ ಆಯಿತು. ಕಾವಲಿಗ ಅಂತ ಒಂದು ಸಾಂಗ್ ವಿಜಯ್ ಪ್ರಕಾಶ್ ಅವ್ರು ಹಾಡಿರೋದು, ಅದು ಎಷ್ಟು ಚೆನ್ನಾಗಿದೆ ಅಂದರೆ ನಮಗೇನೋ we get connected to that.
ಹ್ಮ್ ಹ್ಮ್
ಅಂದರೆ ಅಂಡರ್ವರ್ಲ್ಡ್ ಡಾನ್ ಆಗಲ್ಲ, ಅಂದರೆ ಆ ಕಾವಲಿ ಅವ್ನು ಕಾವಲಿಗಾಗಿರ್ತಾನೆ.
ಹೌದು,
ಇವಾಗ ನೋಡಿ ಎಷ್ಟು ಜನ ಅವಾಗ ಅಪ್ಪಾಜಿ ಅಮ್ಮ ಮಾಡಿದ್ದೊಂದಿದು, ಅವರು ಸಿನಿಮಾ ಇಂಡಸ್ಟ್ರಿ ಸ್ಟಾರ್ಟ್ ಮಾಡಿದಾಗ 89 ಫಿಲ್ಮ್ ಆಗಿದೆ ವಜ್ರೇಶ್ ಕಂಬೈನ್ಸ್ಲಿ. ಅವರು ಇಂಡಸ್ಟ್ರಿಗೆ ಒಂದು ಕಾವಲಿಗಳಾಗಿದ್ದರು.
true true true.
ಒಂದು ಶಕ್ತಿಧಾಮ ಅಂತ ಒಂದು ಸಂಸ್ಥೆಗೆ ದೊಡ್ಡ ಒಂದು ಒಂದು ಹೆಣ್ಮಕ್ಳಿಗೆ ಒಂದು ಒಂದು ಕಾವಲಿಗಾಗಿ ಇದು ನಮ್ಮ ಗೀತನಿಗೆ ಬಂದಿರೋದು, ಅಮ್ಮ ಹೋದ್ಮೇಲೆ ಗೀತನಿಗೆ ಬಂದಿರೋದು. ನಾವು ಅದಕ್ಕೆ ನಮಗೊಂದು ಭಾಗ್ಯ ಅದು. Somewhere we get that connection. ಹೆಂಗಿದ್ರೆ ಅವ್ನು ತಪ್ಪು ವ್ಯಕ್ತಿನೋ ಒಳ್ಳೆ ವ್ಯಕ್ತಿನೋ ಗೊತ್ತಿಲ್ಲ ಆ ರಣಗಲ್ ಪಾತ್ರದ ಪ್ರಕಾರ, ಬಟ್ ನನ್ನ ಪ್ರಕಾರ ನನ್ನ ವ್ಯಕ್ತಿತ್ವದಲ್ಲಿ ನನಗೆ ಶಿವಣ್ಣನಲ್ಲಿ ಎರಡೂ ಇದೆ. ಬೇಸಿಕಲಿ ಎರಡು ಇದು ಇದೆ, ಕೋಪನೂ ಇದೆ, ಬಟ್ ಸಾಫ್ಟ್ನೆಸ್ಸು ಇದೆ. ಬಟ್ ಕೋಪ ಬಂದು ಇಷ್ಟು ಮಟ್ಟ ಕೋಪ ಅಲ್ಲ ರಿಯಲ್ ಲೈಫ್ಲಿ, ಇಲ್ಟಿಲ್ okay to show in the people.
<laughs> Okay okay. Hmm
ಎಲ್ಲೋ ಒಂದು ಕಡೆ ಕನೆಕ್ಷನ್ ಇದ್ರಿಂದ I think it was ಆ ಪಾತ್ರದ ಮೇಲೆ ಒಂದು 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 ಆಸಕ್ತಿ.
ಪ್ರಿಪ್ರೇಷನ್ ಏನಾದರೂ ಮಾಡ್ಕೊಂಡಿರ? ಯಾಕಂದ್ರೆ ಅದರ ನಂತರ ತುಂಬಾ ಜವಾಬ್ದಾರಿ ಇರುತ್ತೆ. ಆ ಸಿನಿಮಾ ಜನರ ಮನಸ್ಸಲ್ಲಿ ಯಾವ ರೀತಿಯಾಗಿರುತ್ತೋ, ಇದರಲ್ಲಿ ಏನಾದರೂ ನೀವು ಸ್ವಲ್ಪ ಚೇಂಜಸ್ ಮಾಡಿಕೊಂಡು ಮಾಡಬೇಕು ಅಂತ ಹೇಳಿ ಏನಾದರೂ
ಏನು ಪ್ರಿಪ್ರೇಷನ್ ಏನಿಲ್ಲ ಆ್ಯಕ್ಚುಲಾಗಿ. ಏನೋ ಸೀನ್ಗಳು ಚೆನ್ನಾಗಿದ್ರೆ ಆಟೋಮೆಟಿಕ್ಕಾಗಿ ಬರುತ್ತೆ ಅದು. ಯಾಕೆ ಅವ್ರ ಕತೆ ಒಂದು ಸತಿ ಹೇಳಿದ್ರು ಅಂತ ತಲೆ ಕೂತ್ಬಿಟ್ಟಿತ್ತು.
ಕುತ್ಕೊಂಡ್ಬಿಟ್ಟಿದೆ. ಹಾಂ
ಅದು ಕೂತ್ಕೊಂಡ್ಮೇಲೆ ಅವ್ರು ಸ್ಕ್ರೀನ್ ಪ್ಲೇ ಮಾಡಿದಾಗ ಅವ್ರು ಎಲ್ಲ ಬಂದು ಹಿಂಗೆ ಮಾಡಿದ್ದು ಹಿಂಗೆ ಮಾಡಿದ್ದು, ನಾನು ಹೇಳಿದೆ ಇಲ್ಲ ನನ್ನ ಬಿಡಿ, ನೀವು ನಿಮ್ಮ ಸ್ಕೆಲಿಟನ್ ಹೇಳಿದ್ದೀರ, ನೀವು ಏನು ಸೀನ್ ಹಾಕಿದ್ರು ಅದು ಎಲ್ಲೂ ರಿಪೀಟೆಡ್ ಆಗದೇ ಥರ ನೋಡ್ಕೊಂಬಿಟ್ರೆ ಸಾಕು.
ಹಾಂ ಓಕೆ ಹಾಂ
ನನಗೇನು ನಿಮಗೊಂದು ಏನು ನನಗೆ ಒಂದು ಫ್ರೆಶ್ ಸೀನ್ ಬೇಕು, ಕೊಡೋಕ್ಕಾಗಲ್ಲ
ಕರೆಕ್ಟ್.
ಆ ಥರ. ಎಲ್ಲೋ ಒಂದು ಕಡೆ ಲಿಂಕ್ ಇರುತ್ತೆ, ಯಾವ ಈ ಸಿನಿಮಾದಲ್ಲಿ ನೋಡಿರ್ಬೋದು, ಆ ಸಿನಿಮಾದಲ್ಲಿ ನೋಡ್ಬೋದು, ಲಿಂಕ್ ಇರುತ್ತೆ, ಬಟ್ ಕೊಡೋಕ್ಕಾಗಲ್ಲ ಅದನ್ನು. We have to wait. But ನಂಬಿಕೆ ಇರಬೇಕು. ಬಟ್ ನನಗೆ ನರ್ತನ ಮೇಲೆ ನಂಬಿಕೆ ಇತ್ತು. ಯಾವುದೇ ಇದು ಮಾಡ್ಬೇಕಾದ್ರೆ ಅವ್ರು ಪ್ರತಿಯೊಂದು ದಿನನೂ ಬಂದು ತೋರ್ಸೋಕೆ ಬರ್ತಿದ್ರು. ನರ್ತನ ಯಾಕೆ ತೋರಿಸ್ತೀರಾ, ವೈ, ಬೇಡ.
ಅದ್ರ ಮೇಲೆ ನಿಂತು ನಮಗೆ ನಮ್ಮ ಟೀಮ್ ನವೀನ್ ಇರ್ಬೋದು ಕ್ಯಾಮ್ರಾಮನ್, ಅಷ್ಟು ಅದ್ಭುತವಾದ ಕ್ಯಾಮ್ರಾಮನ್ನು.
ಹೌದು, ಕರೆಕ್ಟ್.
ಸೊ ನಮಗೆ ರವಿ ಬಸ್ರೂರ್ ಮ್ಯೂಸಿಕ್ ಇರ್ಬೋದು, ಎಡಿಟರ್ ಇರ್ಬೋದು, ಎವ್ರಿ ಅವ್ರ ಒಳ್ಳೆ ಟೀಮ್, ಅವ್ರ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇರ್ಬೋದು, ಇಲ್ಲ ಗುಣ ಇದು ಆರ್ಟ್ ಡೈರೆಕ್ಟರ್ ಇರ್ಬೋದು, ಎಲ್ಲ ಇಷ್ಟ ಆಗುತ್ತೆ. ಅಷ್ಟ ಆಗಬೇಕಾದ್ರೆ ನಾವು ಮಾಡಲೇಬೇಕಲ್ಲ. ಬೇರೆ ಪ್ರೊಡ್ಯೂಸರ್ಗೆ ನಾವು ಹೇಳ್ತೀವಿ, ನಾವು ಸ್ವಂತ ಪಿಕ್ಚರ್ ಅಂತ ನಾವು ಹೆಂಗೆ ಬಿಟ್ಬಿಡೋಕ್ಕಾಗತ್ತೆ?
ಎಸ್. ಹ್ಮ್ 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 ಕರೆಕ್ಟ್.
ನಮಗೆ ಜವಾಬ್ದಾರಿ ಅಲ್ಲ. ಇಂಡಸ್ಟ್ರಿಯಿಂದಲೇ ನಾವು ಗೆದ್ದಿದ್ದು. ಇಂಡಸ್ಟ್ರಿಗೋಸ್ಕರ ಹಾಕೋದ್ರಲ್ಲಿ ತಪ್ಪೇನಿದೆ?